ರಾಗಿ ಹಿಟ್ಟಲ್ಲಿ ನಿಮಗೆ ರುಚಿಯಾಗಿರೋದು ಒಂದು ತಿಂಡಿ ಐಟಮ್ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಸಣ್ಣ ಒರಳುಕಲ್ಲಿಗೆ ನೋಡಿ, ಒಂದು ಸಣ್ಣ ಈರುಳ್ಳಿಯಷ್ಟು ಸುಲಿದು ಹಾಕ್ಕೋತಾ ಇದ್ದೀವಿ. ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ಇದು ಹಾಕ್ಕೊಂಡ್ರೆ ರುಚಿ ಇರುತ್ತೆ. ಇದಕ್ಕೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಿಮಗೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ನುಣ್ಣಗೆ ಕುಟ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಥರ ಮಾಡ್ಕೋಬೇಕು. ಈಗ ಒಂದು ಪ್ಯಾನ್ಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರಿಗೆ ನಾವೇನು ಕುಟ್ಟಿಟ್ಟಿದ್ದೀವಿ ಈ ಪೇಸ್ಟ್ ಹಾಕ್ಕೋಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಒಂದು ಕಪ್, ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಒಂದು ನಿಮಿಷ ಬೆಂದರೆ ಸಾಕಿದು. ಚೆನ್ನಾಗಿ ತೊಳಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ತೊಳಸ್ಕೋಬೇಕು. ಇದನ್ನು ತುಪ್ಪದ ಜೊತೆ ತಿನ್ಬೋದು, ಇಲ್ಲಾಂದರೆ ಸಾರು ಚಟ್ನಿ ಏನೂ ಬೇಕಾಗಿಲ್ಲ, ಬರೀ ತುಪ್ಪದಲ್ಲೇ ತಿನ್ಬೋದು ಇದು. ಈಗ ಗೋಧಿಗಿನ್ ಗೋಧಿ ಹಿಟ್ಟಿಗಿನ್ನ ರಾಗಿ ಹಿಟ್ಟು ಹೆಚ್ಚಿಗೆ ಬಳಸಿ ಅಂತ ಡಾಕ್ಟ್ರುಗಳು ಹೇಳ್ತಾರೆ. ಗೋಧಿಯಲ್ಲೂ ಶುಗರ್ ಇರುತ್ತೆ, ಅಕ್ಕಿಯಲ್ಲೂ ಶುಗರ್ ಇರುತ್ತೆ. ರಾಗಿ ಹೆಚ್ಚಿಗೆ ಬಳಸಿದಷ್ಟು ನಿಮಗೆ ಒಳ್ಳೆಯದು. ನೋಡಿ, ಒಂದು ಬಟ್ಲಿಗೆ ತುಪ್ಪ ಹಾಕಿ ಚೆನ್ನಾಗಿ ಹಿಂಗೆ ಸವರ್ಕೋಬೇಕು. ಈಗ ಇದ್ರ ಇದಕ್ಕೆ ಹಾಕೋತೀನಿ ಅದನ್ನು. ನೋಡಿ, ಈ ಥರ ಉಂಡೆ ಮಾಡ್ಕೋಬೋದು. ತುಪ್ಪ ಹಾಕಿ ಸವರ ಸವರಿದ್ರೆ ನೀಟಾಗಿ ಉಂಡೆ ಬರುತ್ತೆ. ಈ ಥರ ಒಂದು ಎರಡು ಮೂರು ಸಲ ಹಿಂಗೆ ಮಾಡಿ ನೀಟಾಗಿ ಬರುತ್ತೆ. ನೋಡಿ, ಇದನ್ನು ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ, ನೋಡಿ, ಮೃದಿಯ ಮೃದುವಾಗಿರುತ್ತೆ. ಇದನ್ನ ಬರೀ ನೋಡಿ ಉಂಡೆ ಮಾಡಿಕೊಂಡು ಈ ಥರ ತುಪ್ಪದಲ್ಲಿ ಹಜ್ಕೊಂಡು ಹಿಂಗೆ ತಿನ್ಬೋದು. ಇದು ಹೆಲ್ತಿಯಾಗಿರೋ ತಿಂಡಿ. ಇದು ನೀವು ನೈಟ್ ಬೇಕಾದ್ರೆ ಮಾಡ್ಕೋಬೋದು, ಮಧ್ಯಾಹ್ನ ಮಾಡ್ಕೋಬೋದು, ನಿಮಗೆ ಬೆಳಗ್ಗೆ ಬೇಕಾದ್ರೆ ಇದು ಮಾಡ್ಕೊಂಡು ಹೊಟ್ಟೆ ತುಂಬ ಇರುತ್ತೆ ನಿಮಗೆ. ತಿಂಡಿಗಳಿಗಿನ್ನ ಇದು ವಾಸಿ ರಾಗಿ ಹಿಟ್ಟಲ್ಲಿ. ಡೈಲಿ ರಾಗಿ ಹಿಟ್ಟಲ್ಲಿ ಒಂದೊಂದು ಐಟಮ್ ತೋರಿಸ್ತೀನಿ, ನೀವು ಮಾಡಿಕೊಂಡು ಹೆಲ್ತಿಯಾಗಿರೋಂಥದ್ದು ತಿನ್ನಿ. ಟ್ರೈ ಮಾಡಿ, ಟೇಸ್ಟ್ ನೋಡಿ, ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ.